hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. VishwaVidya Chaturmasya ಇಂದು ಸೀಮೋಲ್ಲಂಘನ. ಇಂದಿನ ಶ್ರೀ ಸಂದೇಶವೂ ಕೂಡ ಸೀಮೋಲ್ಲಂಘನದ ಕುರಿತಾಗಿ. ಏನು ಸೀಮೆ ಮತ್ತು ಏನು ಉಲ್ಲಂಘನ, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೀಮೆ ಅಂದ್ರೆ ಮಿತಿ, ಗಡಿ, ಇಲ್ಲಿಗೆ ಮುಗಿಯಿತು ಅಂತ ಸೂಚನೆ ಮಾಡ್ತ ಕೊಡ್ತಕ್ಕಂಥ ಒಂದು ಸಂಗತಿ ಅದು. ಇಲ್ಲಿಂದ ಇಲ್ಲಿವರೆಗೆ ವ್ಯಾಪ್ತಿ, ಇಲ್ಲಿ ಆರಂಭ, ಇಲ್ಲಿ ಮುಕ್ತಾಯ ಅಂತ ಸೂಚನೆ ಕೊಡೋದಕ್ಕೆ ಒಂದು ವ್ಯವಸ್ಥೆ ಬೇಕಲ್ಲ, ಅದನ್ನು ಸೀಮೆ ಎಂಬುದಾಗಿ ಕರೀತಾರೆ. ಬದುಕಿಗೊಂದು ಸೀಮೆ ಬೇಕು, ಬೇಕೇ ಬೇಕು. ಸಮುದ್ರ ಇದೆ, ಎಷ್ಟು ದೊಡ್ಡದದು, ಆಳ ಎಷ್ಟು, ಅಗಲ ಎಷ್ಟು, ಏನೆಲ್ಲ ಇದೆ ಆ ಸಮುದ್ರದಲ್ಲಿ. ಆದ್ರೆ ಅಂತಹ ಸಮುದ್ರಕ್ಕೂ ಕೂಡ ಒಂದು ಸೀಮೆ ಇದೆ, ಒಂದು ಎಲ್ಲೆ ಇದೆ. ಅದಿಲ್ಲದೆ ಇದ್ದಿದ್ರೆ ಎಲ್ಲ ಕಡೆ ಬಂದು ಅದು ಮುಳುಗಿಸಿಬಿಡ್ತಾ ಇತ್ತು ಪ್ರಪಂಚವನ್ನೇ. ಹಾಗೆ ಇಲ್ಲ, ಅಷ್ಟು ದೊಡ್ಡ ಜಲರಾಶಿ ಆದರೂ ಕೂಡ ಇಲ್ಲಿಗೆ ಮುಗೀತು ನಿನ್ ವ್ಯಾಪ್ತಿ, ಇಲ್ಲಿ ನಿಂತ್ಕೋ ಎನ್ನುವ ವ್ಯವಸ್ಥೆ ಇದೆ ನೋಡಿ. ರಾಮಾಯಣದಲ್ಲಿ ಮತ್ತೆ ಮತ್ತೆ ಅದರ ಉಲ್ಲೇಖವನ್ನು ವಾಲ್ಮೀಕಿಗಳು ಮಾಡ್ತಾರೆ. ಸಮುದ್ರವು ತನ್ನ ವೇಲೆಯನ್ನು, ಈಗ ಇವತ್ತು ಬೇಲೆ ಬೇಲೆ ಸಮುದ್ರ ಬ್ಯಾಲೆ ಅಂತೆಲ್ಲ ನಾವು ಕರಿತೇವೆ, ಸಂಸ್ಕೃತ ಪದ ಅದು. ತನ್ನ ಬೇಲೆಯನ್ನು, ತನ್ನ ಮರ್ಯಾದೆಯನ್ನು, ತನ್ನ ಸೀಮೆಯನ್ನು ದಾಟಿ ಮುಂದೆ ಬರೋದಿಲ್ಲ ಅಂತ ಅದರೊಳಗೆ ಇರ್ತದೆ ಅದು. ನದಿ, ಯಾವ ನದಿ ಆದ್ರೂ ಕೂಡ ಅದು ತನ್ನ ಎಲ್ಲೆಯ ಒಳಗೆ ಇರ್ತದೆ. ಎರಡೂ ಕಡೆ ದಂಡೆಗಳು, ಹಿಂದೆ ಪರ್ವತ, ಮುಂದೆ ಸಮುದ್ರ, ಈ ನಾಲ್ಕೂ ಕಡೆಯಲ್ಲಿ ಅದಕ್ಕೊಂದು ಚೌಕಟ್ಟಿದೆ. ಆ ಚೌಕಟ್ಟನ್ನು ಬಿಟ್ಟು ನದಿ ಹರಿಯೋದಿಲ್ಲ. ಎಲ್ಲಿಯಾದ್ರೂ ಅಪರೂಪಕ್ಕೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹರಿದ್ರೆ ಅದು ಸಣ್ಣ ಪ್ರಳಯವೇ ಆಗ್ತದೆ, ಸಣ್ಣ ಅನಾಹುತವೇ ಆಗ್ತದೆ ಹೊರತು ಮತ್ತೇನು ಕೂಡ ಆಗೋದಿಲ್ಲ. ಭೂಮಂಡಲ ಉದಾಹರಣೆಗೆ, ಅದಕ್ಕೂ ಸೀಮೆ ಇದೆ. ಈಗ ಭೂಮಿ ತಿರುಗ್ತಾ ಇದೆ, ಭೂಮಿ ಪರಿಭ್ರಮಣೆ ಮಾಡ್ತಾ ಇದೆ, ಎಲ್ಲಿಂದ ಎಲ್ಲಿಗೂ ಹೋಗೋದಿಲ್ಲ ಅದು. ಸೂರ್ಯನ ಸೂರ್ಯನ ಕಕ್ಷೆಯಲ್ಲಿ ಇದ್ದುಕೊಂಡು, ನಿರ್ದಿಷ್ಟ ಕಕ್ಷೆಯಲ್ಲಿ ಇದ್ದುಕೊಂಡು ಆ ಕಕ್ಷೆಗೆ ತಕ್ಕಂತೆ ಅದು ಪರಿಭ್ರಮಣೆ ಮಾಡ್ತದೆ ಹೊರತು ಅದನ್ನು ಬಿಟ್ಟು ಭೂಮಿ ತನ್ನ ಸಂಚಾರವನ್ನು ಮಾಡೋದಿಲ್ಲ. ಸೂರ್ಯನಾದರೂ ಕೂಡ ಹಾಗೆ, ಸೂರ್ಯನಿಗೂ ಸಂಚಾರವಿದೆ, ಸೂರ್ಯನ ಕೂಡ ತನ್ನ ಎಲ್ಲೆಯನ್ನು ಮೀರಿ ಸಂಚಾರವನ್ನು ಮಾಡೋದಿಲ್ಲ. ಹಾಗಾಗಿ ಉದಯಾಸ್ತಗಳು ನಿಯಮಿತವಾಗಿ ಆಗ್ತವೆ, ಗ್ರಹಣ ಆಗ್ತದೆ, ಪ್ರತಿಯೊಂದು ಕೂಡ ಋತುಗಳು ಪರಿವರ್ತನೆ ಆಗ್ತವೆ. ಮಳೆಗಾಲದಲ್ಲಿ ಮಳೆ, ಬೇಸಿಗೆಯಲ್ಲಿ ಬಿಸಿಲು, ಚಳಿಗಾಲದಲ್ಲಿ ಚಳಿ, ಇವೆಲ್ಲವೂ ಆಗ್ತವೆ ನೋಡಿ. ಹಿಂದೆ ಮುಂದೆ ಆದ್ರೆ ಯಾವ ಬೆಳೆಯೂ ಬೆಳಿಲಿಕ್ಕೆ ಸಾಧ್ಯ ಇಲ್ಲ, ಯಾರೂ ಹೊಟ್ಟೆ ತುಂಬ ಊಟ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಪ್ರಕೃತಿಯನ್ನು ಗಮನಿಸಿದ್ರೆ ಪ್ರಕೃತಿಯಲ್ಲಿ ಎಲ್ಲವೂ ತನ್ನ ಸೀಮೆಯಲ್ಲಿ ಇರುವುದು ಕಾಣ್ತದೆ. ಸೀಮೆ ಮತ್ತು ಧರ್ಮ ಎರಡು ಹತ್ರ ಹತ್ರ ಇದೆ, ಹೆಚ್ಚು ದೂರ ಇಲ್ಲ. ಈಗ ಅಗ್ನಿ ಉರಿಯುವುದು ಅದರ ಸೀಮೆ, ಹರಿಯುವುದು ಅಗ್ನಿಯ ಸೀಮೆ ಅಲ್ಲ, ಹರಿಯುವುದು ಜಲದ ಸೀಮೆ, ಅದು ಇನ್ನೊಂದರದ್ದಲ್ಲ ಅಂತ. ಬೀಸುವುದು ಗಾಳಿಯ ಒಂದು ಧರ್ಮ, ಅದಕ್ಕೆ ಅದಕ್ಕೂ ಅದರ ಸೀಮೆ ಅದು ಅಂತ, ಅದರೊಳಗೆ ಅದಕ್ಕೆ ತನ್ನ ಕೆಲಸ ಮಾಡ್ತದೆ ಅಂತ. ಅಗ್ನಿಯ ಕೆಲಸವನ್ನು ಗಾಳಿ ಮಾಡೋದಿಲ್ಲ, ನೀರಿನ ಕೆಲಸವನ್ನು ಅಗ್ನಿ ಮಾಡೋದಿಲ್ಲ. ಈಗ ಪ್ರಕೃತಿ ಮಂಡಲದಲ್ಲಿ ನೋಡಿದಾಗ, ಪ್ರಾಣಿ ಪಕ್ಷಿಗಳನ್ನು ಗಮನಿಸಿದಾಗ ಎಲ್ಲವೂ ತಮ್ಮ ಸೀಮೆಯಲ್ಲಿರತಕ್ಕಂಥದ್ದು ನಮಗೆ ತುಂಬಾ ಸ್ಪಷ್ಟವಾಗಿ ಗೊತ್ತಾಗುವಂಥದ್ದು. ನೋಡಿ, ಜ್ಯೋತಿಷ್ಯದ ಒಂದು ದೊಡ್ಡ ಶಾಸ್ತ್ರವೇ ಬೆಳೆದಿದೆ. ಆ ಶಾಸ್ತ್ರ ಹೇಗೆ ಬೆಳೆದಿದೆ ಅಂತಂದ್ರೆ, ಈಗ ಒಂದೊಂದು ಗ್ರಹವೂ ಕೂಡ ತನ್ನ ಎಲ್ಲೆಯಲ್ಲಿ ತನ್ನ ಸೀಮೆಯಲ್ಲಿ ಸಂಚಾರ ಮಾಡೋದನ್ನು ನಿರೂಪಣೆ ಮಾಡ್ತದೆ ಆ ಶಾಸ್ತ್ರ ಅಂತ. ಅದಕ್ಕನುಗುಣವಾಗಿ ಫಲಗಳು ಬರ್ತಕ್ಕಂಥದ್ದನ್ನ ಆ ಶಾಸ್ತ್ರವನ್ನು ನಿರೂಪಣೆ ಮಾಡ್ತದೆ ಅಂತ. ಹಾಗೆ ಸೀಮೆಯ ಪಾಠವನ್ನು ಪ್ರಕೃತಿಯೆಲ್ಲವೂ ಹೇಳುತ್ತದೆ. ಮನುಷ್ಯನಾದ್ರೂ ಕೂಡ ಹಾಗೆ. ಈ ಗುರು ಅವನಿಗೊಂದು ಸೀಮೆ ಇದೆ, ಶಿಷ್ಯ ಅವನಿಗೊಂದು ಸೀಮೆ ಇದೆ. ಈಗ ನೀವು ಅಲ್ಲಿ ಕುಳಿತವರು ಪೀಠದಲ್ಲಿ ಬಂದು ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ, ನಾವು ಈ ಬಟ್ಟೆ ಹಾಕಿದವರು ಬೇರೆ ಬಟ್ಟೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಸೀಮೆಗಳು ಇದು. ಗ್ರಾಮೀಕ ರಾತ್ರಂ ದಿನಮೇಕ ಭುಕ್ತಂ ಎಂಬ ನಮ್ಮ ನಿಯಮಗಳೇನಿದೆ ಅದನ್ನು ಬಿಟ್ಟು ನಾವು ವ್ಯವಹರಿಸುವಂತಿಲ್ಲ. ಶಿಷ್ಯರು ಕೂಡ ಹಾಗೆ ತಮ್ಮ ಶಿಷ್ಯತ್ವದ ಮರ್ಯಾದೆಗಳನ್ನು ಮೀರಿ ಅವರು ವ್ಯವಹಾರ ಮಾಡುವಂತಿಲ್ಲ. ಮಾಡಿದರೆ ಅನಾಹುತ ಅಂತ, ಅನಾಹುತ. ಕಣ್ಣು ಅದಕ್ಕೊಂದು ಸೀಮೆ ಇದೆ, ಬಾಯಿ ಅದಕ್ಕೊಂದು ಸೀಮೆ ಇದೆ. ಬಾಯಿ ಮಾಡೋ ಕೆಲಸವನ್ನು ಕಣ್ಣು ಮಾಡೋಕ್ ಸಾಧ್ಯ ಇಲ್ಲ, ಕಣ್ಣು ಮಾಡೋ ಕೆಲಸವನ್ನು ಬಾಯಿ ಮಾಡೋಕ್ ಸಾಧ್ಯ ಇಲ್ಲ, ಮಾಡಬಾರ್ದು. ಇಪ್ಪತ್ತೊಂದನೇ ಶತಮಾನ ಬಂದಿದೆ ಅಂತ ಅನ್ಕೊಂಡು ನಾವು ಕಿವಿಯಿಂದ ಊಟ ಮಾಡೋಕ್ ಸಾಧ್ಯ ಇಲ್ಲ ಅಲ್ವಾ? ಅಥವಾ ಪಾದರಕ್ಷೆಯನ್ನು ನೆತ್ತಿಯಲ್ಲಿ ಧಾರಣೆ ಮಾಡೋಕ್ ಸಾಧ್ಯ ಇಲ್ಲ ಅಲ್ವಾ? ಶತಮಾನ ಇಪ್ಪತ್ತೊಂದಾಗಲಿ ಇಪ್ಪತ್ತೆರಡಾಗಲಿ ಅದರ ಸೀಮೆ ಅದಕ್ಕಿದೆ, ಅದರಂತೆ ಇರಬೇಕದು ಅಂತ. ಹಾಗಾಗಿ ಯಾರು ತಮ್ಮ ಸೀಮೆಯನ್ನು ತಪ್ಪಬಾರದು. ಸೀಮೆಯೊಳಗೆ ಸ್ವಾತಂತ್ರ್ಯವನ್ನು ವಹಿಸಬೇಕು. ಸ್ವಾತಂತ್ರ್ಯ ಇಲ್ಲ ಅಂತಲ್ಲ, ಸ್ವಾತಂತ್ರ್ಯ ಇದೆ, ಆದ್ರೆ ಸೀಮೆಯ ಒಳಗೆ ಸ್ವಾತಂತ್ರ್ಯ ಇದೆ. ಕಗ್ಗದ ಪದ್ಯವನ್ನು ನೆನಪು ಮಾಡ್ತೇವೆ. ಪುರುಷನ ಸ್ವಾತಂತ್ರ್ಯ ಅವನ ತೋಳ್ಗಿರುವಷ್ಟು. ನಮಗೆ ಏನು ಸ್ವಾತಂತ್ರ್ಯ ಎನ್ನುವುದನ್ನು ನಮ್ಮ ತೋಳು ತೋರಿಸ್ಕೊಡ್ತದೆ ನಮಗೆ. ಏನಪ್ಪಾ ಅಂದ್ರೆ, ಪರಿಧಿಯೊಂದರೊಳದರ ಯತ್ನಕ್ಕೆಡೆಯುಂಟು. ಯತ್ನಕ್ಕೆ ಎಡೆ ಇದೆ, ತೋಳು ಅದು ಸಂಚಾರ ಮಾಡಬಹುದು, ಚಲನೆ ಮಾಡಬಹುದು, ಆದ್ರೆ ಒಂದು ಪರಿಧಿ ಇದೆ, ಪರಿಧಿಯೊಳಗೆ ಅದು ತನ್ನ ಚಲನೆಯನ್ನು ಮಾಡಬಹುದು. ಏನಪ್ಪ ಪರಿಧಿ ಅಂದ್ರೆ ತಿರುಗುವುದು, ಮಡಿಸುವುದು, ನಿಗುರುವುದು, ನೀಳುವುದು, ತೊರೆದು ಹಾರದು ತೋಳು ಮಂಕುತಿಮ್ಮ.
ನೀವು ಮಡಿಸ್ಬೋದು, ನೀಡ್ಬೋದು, ಅದನ್ನ ತಿರುಗಿಸ್ಬೋದು, ಇದೆಲ್ಲ ಮಾಡ್ಬೋದು ತೋಳನ್ನು. ಆದ್ರೆ ತೊರೆದು ಹಾರದು ತೋಳು. ದೇಹವನ್ನು ತೊರೆದು ಅಷ್ಟು ದೂರ ಹಾರೋಕ್ ಸಾಧ್ಯ ಇಲ್ಲ. ಅಷ್ಟು ದೂರದಲ್ಲಿ ಒಂದು ವಸ್ತು ಒಂದು ವಸ್ತು ಇದ್ರೆ ಹಾರು ಹೋಗಿ ತಗೊಂಡ್ಬರೋಕ್ ಸಾಧ್ಯ ಇಲ್ಲ ತೋಳು ಅದನ್ನ. ಯಾಕೆಂದ್ರೆ ಈ ಸೀಮೆಯನ್ನು ಬಿಟ್ರೆ ತೋಳು, ಆ ತೋಳಿಗೆ ಮತ್ತೆ ಅಸ್ತಿತ್ವ ಇಲ್ಲ. ದೇಹವನ್ನು ಬಿಟ್ಟು ಬೇರೆ ಆದ್ರೆ ಅದು ಒಂದು ಮೂರು ನಾಲ್ಕು ದಿನದಲ್ಲಿ ಕೊಳೆತು ಹೋಗ್ತದೆ ಹೊರತು ಅದರಿಂದ ಏನು ಕೆಲಸ ಆಗೋದಿಲ್ಲ ನಾಳೆಯಿಂದ ಅಂತ. ಅದ್ರ ಚೈತನ್ಯವನ್ನು ಕಳ್ಕೊಳ್ತದೆ ಅದು ಅಂತ. ದೇಹಕ್ಕೂ ನಷ್ಟ, ತೋಳಿಗೆ ಅಸ್ತಿತ್ವವೇ ಇಲ್ಲ. ಹಾಗಾಗಿ ಹೀಗೆ ಅಂತ ನಮ್ಮ ಸ್ವಾತಂತ್ರ್ಯ ಹೇಗೆ ಅಂದ್ರೆ ನಮ್ಮ ಸೀಮೆಯೊಳಗೆ ನಮ್ಮ ಸೀಮೆಯನ್ನು ನಾವು ಅರ್ಥಕೊಂಡಿರ್ಬೇಕು, ಅದನ್ನು ಬಿಟ್ಟು ನಾವು ವ್ಯವಹಾರವನ್ನು ಮಾಡಬಾರ್ದು. ನಮ್ಮ ಸೀಮೆ ನಮ್ಮ ಧರ್ಮ, ನಮ್ಮ ಸೀಮೆ ನಮ್ಮ ಸ್ವಭಾವ, ನಮ್ಮ ಸೀಮೆ ನಮಗೆ ವಿಧಿ. ಇದು ಪ್ರಕೃತಿ ನಮಗೆ ಹೀಗಿರು ಹೀಗೆ ಮಾಡು ಅಂತ ಹೇಳಿರ್ತಕ್ಕಂಥದ್ದು. ಈಗ ನಾವು ಉದಾಹರಣೆಗೆ ಭಾರತೀಯ ಅವನು ಹೇಗಿರ್ಬೇಕು, ಒಬ್ಬ ಬ್ರಾಹ್ಮಣ ಅವನು ಹೇಗಿರ್ಬೇಕು, ಕ್ಷತ್ರಿಯ ಅವನು ಹೇಗಿರ್ಬೇಕು, ರಾಜ ಅವನು ಹೇಗಿರ್ಬೇಕು, ಪತ್ನಿ ಪುತ್ರ ಪತಿ ಹೇಗಿರ್ಬೇಕು. ರಾಮಾಯಣ ನಮಗೆ ಯಾಕೆ ಬೇಕು ಅಂದ್ರೆ ನಮಗೆ ನಮ್ಮ ಸೀಮೆಯನ್ನು ತೋರಿಸುವ ಸಲುವಾಗಿ. ಹಾಗಾಗಿ ಬದುಕಿಗೊಂದು ಸೀಮೆ ಬೇಕೇ ಬೇಕು. ರಾಮನನ್ನು ದೃಢವ್ರತಃ ಎಂಬುದಾಗಿ ಕರೆದಿದ್ದಾರೆ. ದೃಢವ್ರತಃ ಅಂದ್ರೆ ಏನು? ಸೀಮೆಯನ್ನು ಬಿಟ್ಟು ವ್ಯವಹಾರ ಮಾಡುವನಲ್ಲ ಅಂತ. ಮರ್ಯಾದಾ ಪುರುಷೋತ್ತಮ. ಮರ್ಯಾದ ಅಂದ್ರೆ ಏನು? ಸೀಮೆ. ಸೀಮೆಯನ್ನು ಬಿಟ್ಟು ವ್ಯವಹಾರ ಮಾಡುವನಲ್ಲ. ತಾನೇ ಹಾಕಿಕೊಂಡ ಸೀಮೆ ಇರ್ಬೋದು, ಅಥವಾ ಪ್ರಕೃತಿ ಸಹಜವಾಗಿರ್ತಕ್ಕಂಥ ಸೀಮೆ ಇರ್ಬೋದು. ಆ ಸೀಮೆಯನ್ನು ಬಿಟ್ಟು ಅವನು ಎಂದೂ ವ್ಯವಹಾರ ಮಾಡುವನಲ್ಲ, ಸೀಮೆಯೊಳಗೆ ಅವನು ಇರ್ತಾನೆ ಅಂತ. ಅದನ್ನು ಎಲ್ಲೆಲ್ಲಿ ದಾಟ್ತೇವೋ ನಾವು, ಅತಿವ್ಯಾಪ್ತಿ ಎಲ್ಲೆಲ್ಲಿ ಮಾಡ್ತೇವೋ, ನಮ್ಮ ವ್ಯಾಪ್ತಿಯನ್ನು ಮೀರಿ ಎಲ್ಲಿ ವರ್ತಿಸ್ತೇವೋ ಅಲ್ಲಿ ಬಂತು ಸಮಸ್ಯೆ ಅಂತಲೇ ಅರ್ಥ. ಸೀತೆ ರಾವಣನ ಸೀಮೆ ಅಲ್ಲ, ಮಂಡೋದರಿ ರಾವಣನ ಸೀಮೆ. ಪತಿಯಾಗಿ ರಾವಣನ ಸೀಮೆ ಸೀತೆ ಅಲ್ಲ. ವ್ಯಾಪ್ತಿಯನ್ನು ದಾಟಿದಾಗ ಏನಾಯ್ತು? ತ್ರೇತಾಯುಗದ ಮಹಾಯುದ್ಧವೇ ಆಯಿತು, ರಕ್ತದ ಕೋಡಿ ಹರಿಯಿತು, ಕೋಟ್ಯಂತರ ಶವಗಳು ಚೆಲ್ಲಾಡಿದವು, ರಾವಣನ ಸರ್ವನಾಶವೇ ಆಯ್ತು. ಯಾಕೆ ಹೀಗಾಯ್ತು ಅಂದ್ರೆ ಸೀಮೆ ಅವನಿಗೆ ಗೊತ್ತಿಲ್ಲದೆ ಇರೋದು ಕಾರಣ ಅದಕ್ಕೆ. ಹಾಗಾಗಿ ಈ ಸೀಮೆಯನ್ನು ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ನಾವೀಗ ಸೀಮೋಲ್ಲಂಘನಕ್ಕೆ ಹೋಗ್ತಾ ಇದ್ವಲ್ಲ, ಆಲೋಚನೆ ಮಾಡ್ತಾ ಇದ್ವು. ಈಗ ಅಲ್ಲಿ ಸೀಮೆ ಇದೆ ನೋಡಿ, ವಾಹನ ಎಡಭಾಗದಲ್ಲೇ ಚಲಿಸ್ಬೇಕು, ರಸ್ತೆ ಎಡಭಾಗದಲ್ಲೇ ಚಲಿಸ್ಬೇಕು, ಸೀಮೆ ಅದು ಅಂತ. ಅಲ್ಲ, ಈ ಕಡೆ ಹೋದ್ರೆ ಅಂತ ಹೋದ್ರೆ ಅಂದ್ರೆ ಹೆಚ್ಚು ಕಡಿಮೆ ಆಗ್ಬೋದು, ತೊಂದರೆ ಆಗ್ಬೋದು ಅಂತ. ಹಾಗಾಗಿ ಸೀಮೆಯನ್ನು ತಪ್ಪಬಾರದು, ಆದ್ರೆ ಮೀರಬಹುದು ಅಂತ. ಮೀರಬಹುದು, ಅದೇ ಸೀಮೋಲ್ಲಂಘನ ಅಂದ್ರೆ. ಮೀರಬೇಕು, ಮೀರುವ ಪ್ರಯತ್ನವನ್ನು ಮಾಡಬೇಕು ಮನುಷ್ಯ. ಈಗ ಯಾವ ಒಂದು ಸೀಮೆ ಸಹಜವಾಗಿದೆಯೋ ಅಲ್ಲೇ ಇದ್ಬಿಟ್ರೆ ಅವನು ಸೀಮಿತನಾಗ್ತಾನೆ. ಸೀಮಿತ ಆಗ್ಬಾರ್ದು ಅಂತ ವ್ಯಾಪ್ತಿಯನ್ನು ವಿಸ್ತಾರ ಮಾಡ್ತಾ ಹೋಗ್ಬೇಕು.
ಹಾಗಾಗಿ ಈ ಸೂಕ್ಷ್ಮ ಗಮನಿಸ್ಕೊಳ್ಳಿ ಅಂತ. ಈಗ ರಸ್ತೆಯಲ್ಲಿ ಎಡಭಾಗದಲ್ಲಿ ಚಲಿಸೋನು ಬಲಭಾಗ ಚಲಿಸಿದ್ರೆ, ಅಡ್ಡದಿಡ್ಡಿ ಚಲಿಸಿದ್ರೆ ಅದು ಸೀಮೆ ತಪ್ಪಿದೆ ಅಂತೆ ಅಂತ. ವಿಮಾನದಲ್ಲಿ ಹೋದ್ರೆ ಸೀಮೋಲ್ಲಂಘನ, ಮೇಲೆ ಹಾರಿದ್ರೆ, ಆಕಾಶದಲ್ಲಿ ಸಂಚಾರ ಮಾಡಿದ್ರೆ ಸೀಮೋಲ್ಲಂಘನ ಅದು. ಹಾಗಾಗಿ ಇದು ಸೀಮೋಲ್ಲಂಘನ, ಇದು ಪ್ರತಿಯೊಬ್ಬನೂ ಮಾಡ್ಲಿಕ್ಕಿರ್ತಕ್ಕಂಥದ್ದು, ಮಾಡ್ಲೇಬೇಕಾಗಿರ್ತಕ್ಕಂಥದ್ದು. ಈ ಸೀಮೋಲ್ಲಂಘನಕ್ಕೆ ಎರಡು ಅರ್ಥ. ಒಂದು ವಿಸ್ತಾರ ಅಂತ, ನಿಮ್ಮ ಗೃಹಸ್ಥರ ಪರಿಭಾಷೆಯಲ್ಲಿ ವಿಸ್ತಾರ ಅರ್ಥ ಅದಕ್ಕೆ. ಈಗ ಸಮಕಾಲೀನ ರಾಜನೀತಿ ಭಾಷೆಯಲ್ಲಿ ಹೇಳೋದಾದ್ರೆ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ, ಅವನ ವ್ಯಾಪ್ತಿ ಅವನ ಪಂಚಾಯತಿ ಕ್ಷೇತ್ರ ಅಥವಾ ಅವನ ಅವನ ಗ್ರಾಮ ಹೆಚ್ಚು ಅಂದ್ರೆ ಆ ಪಂಚಾಯತಿ, ಅವನ ಸೀಮೆ ವಿಸ್ತಾರ ಮಾಡ್ಕೊಂಡ್ರೆ ಅವನು ತಾಲೂಕ್ ಪಂಚಾಯತ್ ಸದಸ್ಯನಾಗ್ತಾನೆ, ಅವನು ಸೀಮೋಲ್ಲಂಘನ ಅದು ಅಂತ. ಜಿಲ್ಲಾ ಪಂಚಾಯತಿಗೆ ಹೋಗ್ತಾನೆ, ಸೀಮೋಲ್ಲಂಘನ ಅದು ಅಂತ. ಒಂದು ರಾಜ್ಯದ ಸಚಿವನೋ ಮುಖ್ಯಮಂತ್ರಿಯೋ ಆಗ್ತಾನೆ, ಅವನ ಸೀಮೆ ಇಡೀ ಕರ್ನಾಟಕ ರಾಜ್ಯವೋ ಅಥವಾ ಯಾವ ರಾಜ್ಯವೋ ಆ ರಾಜ್ಯ ಇಡೀ ಬಂತು, ಆ ಕಡೆ ಇಲ್ಲ ವ್ಯಾಪ್ತಿ. ಕರ್ನಾಟಕ ರಾಜ್ಯದ ವ್ಯಾಪ್ತಿ ನನಗಿದೆ ಅನ್ನೋ ಕಾರಣಕ್ಕೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯ ಮಂತ್ರಿಯ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ, ಇಲ್ಲೇ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಅವನು. ಇನ್ನು ವಿಸ್ತರಿಸ್ಕೊಂಡ್ರೆ ಪ್ರಧಾನಮಂತ್ರಿ ಆಗ್ತಾನೆ ಅವನು. ಸೀಮೋಲ್ಲಂಘನ. ನಮ್ಮ ಸಂಸ್ಕೃತಿ ನಮಗೆ ಎಷ್ಟು ಚೆನ್ನಾಗಿ ಅದನ್ನು ಹೇಳ್ಕೊಟ್ಟಿದೆ ಅಂದ್ರೆ, ಈಗ ಬ್ರಹ್ಮಚರ್ಯ ಇದೆ, ಗಾರ್ಹಸ್ಥ್ಯ ಇದೆ, ಸನ್ಯಾಸ ಇದೆ, ಆಶ್ರಮಗಳು ಅಂತ. ಈ ಬಾಲ್ಯ, ಯೌವನ, ವೃದ್ಧಾಪ್ಯ ಇದಕ್ಕೆಲ್ಲ ಸಹಜವಾಗಿ ಆಶ್ರಮಗಳನ್ನು ನಿರೂಪಣೆ ಮಾಡಿದ್ದಾರೆ. ಬಾಲ್ಯ ಎನ್ನುವಾಗ ವ್ಯಕ್ತಿ ಅದು, ಅವನು ತನ್ನನ್ನು ನೋಡ್ಕೊಂಡ್ರೆ ಸಾಕು, ಇನ್ಯಾರೂ ನೋಡ್ಕೊಳ್ಳೋ ಜವಾಬ್ದಾರಿ ಅವನಿಗೇನಿಲ್ಲ. ಅವನನ್ನೂ ನೋಡ್ಕೊಳ್ಳೋದು ಬೇರೆಯವರು ಇರ್ತಾರೆ. ಗೃಹಸ್ಥ ಅನ್ನುವಾಗ ಬದಲಾವಣೆ ಬಂತು, ಅವನು ತನ್ನ ಕುಟುಂಬವನ್ನು ನೋಡ್ಕೊಳ್ಬೇಕು, ತಾನು, ತನ್ನ ಹೆಂಡತಿ, ತನ್ನ ಮಕ್ಕಳು, ತನ್ನ ತಂದೆ ತಾಯಿ. ವ್ಯಾಪ್ತಿ ವಿಸ್ತಾರ ಆಯ್ತು, ಅದು ಸೀಮೋಲ್ಲಂಘನ. ಅದು ಸನ್ಯಾಸ ಅನ್ನುವಾಗ ವಿಶ್ವವೇ ಅವನ ಕುಟುಂಬ, ವ್ಯಾಪ್ತಿ ಬಹಳ ವಿಸ್ತಾರ ಆಯಿತು, ವಿಶ್ವವೇ ಅವನ ಕುಟುಂಬ. ನಾವು ಅನೇಕ ಬಾರಿ ಹೇಳಿದ್ದನ್ನು ನೀವು ಕೇಳಿಯೇ ಇರ್ತೀರಿ. ಸನ್ಯಾಸ ಸ್ವೀಕಾರ ಮಾಡೋದಕ್ಕೆ ಮುನ್ನ ಒಂದು ಮನೆ ಇತ್ತು, ಈಗ ನಮಗೆ ಸಾವಿರಾರು ಮನೆಗಳಿದ್ದಾವೆ ಅಂತ. ಒಂದೆರಡಲ್ಲ, ಸಾವಿರಾರು ಮನೆಗಳು. ಎತ್ತ ನೋಡಿದ್ರತ್ತ ಸಂಬಂಧಿಕರೇ ಅಂತ, ಸಂಬಂಧಿಕರು ಅಲ್ಲದಿರೋರು ಯಾರೂ ಇಲ್ಲ. ಅವತ್ತು ಕೆಲವೇ ಕೆಲವು ಸಂಬಂಧಿಕರು, ಇವತ್ತು ಎಲ್ಲರೂ ಸಂಬಂಧವೇ, ಸಂಬಂಧ ಅಲ್ಲದಿರೋರು ಯಾರೂ ಇಲ್ಲ ಅಂತ. ಈ ಮಾತೆಯರೆಲ್ಲರೂ ಅಂದ್ರೆ ಮಹಿಳೆಯರೆಲ್ಲರೂ ಎಲ್ಲರೂ ಕೂಡ ಮಾತೆ ಸ್ಥಾನಕ್ಕೆ ಬಂದ್ಬಿಡ್ತಾರೆ. ಹಾಗೆ ಅದು ಅಂತ, ಅದು ಸೀಮೋಲ್ಲಂಘನ ಅದು ಅಂತ. ಇದನ್ನು ಪ್ರತಿಯೊಬ್ಬನು ಕೂಡ ಮಾಡ್ಕೊಳ್ಳೇಬೇಕು. ಈಗ ಒಂದು ಐದು ಎಕರೆ ಜಮೀನಿದೆ ಅಂತ ಅನ್ಕೊಳ್ಳಿ, ನೀವು ಹತ್ತು ಎಕರೆ ಮಾಡಿದ್ರೆ ಸೀಮೋಲ್ಲಂಘನ. ಇನ್ನು ಐದು ಎಕರೆ ನೀವು ಖರೀದಿ ಮಾಡ್ತೀರಿ, ಕೃಷಿ ಮಾಡ್ತೀರಿ, ಸೀಮೋಲ್ಲಂಘನ. ನಿಮ್ಮ ಬೇಲಿ ಸ್ವಲ್ಪ ಆ ಕಡೆ ಹಾಕಿ ಪಕ್ಕದವನ ಜಾಗ ಒಳಗಡೆ ಒಳಗಡೆ ಹಾಕೋಕ್ ನೋಡ್ತೀರಿ ನೀವು, ಇದು ಸೀಮೆಗೆ ತಪ್ಪಿದ್ದಿದ್ದು ಅಂತ, ಇದು ಮಾಡಬಾರ್ದು ಇದನ್ನ ಅಂತ. ನ್ಯಾಯವಾಗಿ ಪಕ್ಕದವನದ್ದು. ನೀವೆಲ್ಲ ಒಂದು ರಾತ್ರಿ ಬೇಲಿ ಆ ಕಡೆ ಒಂದು ಹತ್ತಡಿ ಆ ಕಡೆ ಒಂದು ಅರ್ಧ ಎಕರೆ ಆ ಕಡೆ ಹಾಕೊಂಡ್ರೆ ತಪ್ಪದು, ಮಾಡಬಾರ್ದು ಇದು ಅಂತ. ಅದು ಇದು ನಮ್ಗೆ ಗೊತ್ತಿರ್ಬೇಕಾಗಿರುವಂತದ್ದು. ಒಂದು ಸೀಮೆ ತಪ್ಪೋದು ಅಂದ್ರೆ ಎಲ್ಲಿ, ಸೀಮೆಯನ್ನು ಮೀರೋದು ಅಂದ್ರೆ ಎಲ್ಲಿ ಅಂತ. ಇಲ್ಲದಿದ್ರೆ ಈ ಸೀಮೋಲ್ಲಂಘನ ಅಂದ್ರೆ ಏನಪ್ಪಾ ಅಂತ ಅನ್ಸ್ ಅನ್ಸೋದಿಲ್ವಾ ಅಂತ.
ಈಗ ಒಬ್ಬ ಒಬ್ಬ ರಾಜ ತನ್ನ ಸೀಮೆಯನ್ನು ವಿಸ್ತರಿಸ್ಕೊಳ್ತಾನೆ, ಧರ್ಮ ಯುದ್ಧವನ್ನು ಮಾಡಿ, ನ್ಯಾಯವಾದ ಯುದ್ಧವನ್ನು, ಅನಗತ್ಯವಾದ ಯುದ್ಧವಲ್ಲ, ಧರ್ಮ ಯುದ್ಧವನ್ನು ಮಾಡಿ ತನ್ನ ವ್ಯಾಪ್ತಿಯನ್ನು ವಿಸ್ತಾರ ಮಾಡ್ಕೊಳ್ತಾನೆ. ಸೀಮೋಲ್ಲಂಘನ ಅಂತ ಕರೀತಾರೆ ಅದನ್ನ ಅಂತ. ಹಾಗಾಗಿ ಈ ರೀತಿಯಲ್ಲಿ ಬೆಳೀತಕ್ಕಂಥದ್ದು ಸೀಮೋಲ್ಲಂಘನ ಅಂದ್ರೆ. ಈ ಮತ್ಸ್ಯಾವತಾರದ ಕಥೆ ಕೇಳ್ತೇವೆ ನಾವು. ಮತ್ಸ್ಯಾವತಾರ ಅಂದ್ರೆ ಬೊಗಸೆಯಲ್ಲಿದ್ದ ಮೀನು, ಒಂದು ಬೊಗಸೆಯಲ್ಲಿ ಹಿಡಿದ ಹಿಡಿತಾ ಇದ್ದಂತ ಒಂದು ಮೀನು, ಬೊಗಸೆ ನೀರಲ್ಲಿ ಅದು ಜೀವನ ಆಗ್ತಾ ಇತ್ತಪ್ಪ ಅಂತ ಅಂತ ಮೀನು ಅದು ಬೆಳೀತಾ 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 ಸಮುದ್ರವೂ ಸಾಕಾಗೋದಿಲ್ಲ ಅದಕ್ಕೆ. ಇನ್ನು ಹಾಗೆ ಬೆಳೀತು ಮತ್ಸ್ಯಾವತಾರ ಹೊರಹಿ ಅವನ ಕತೆ ಹಾಗೆ ಅಂತ. ಚಿಕ್ಕ ಪಾತ್ರೆ, ದೊಡ್ಡ ಕಡಾಯಿ, ಚಿಕ್ಕ ಕೊಳ, ದೊಡ್ಡ ಕೊಳ, ನದಿ, ಆಮೇಲೆ ಸಮುದ್ರ ಅಂತ ಬೆಳೀತಾ ಹೋಯ್ತದು ಅಂತ. ಹಾಗೆ ನಾವು ಜೀವನದಲ್ಲಿ ಬೆಳೀತಾ ಹೋಗ್ಬೇಕು, ವ್ಯಾಪ್ತಿಯನ್ನು ವಿಸ್ತಾರ ಮಾಡ್ಕೊಳ್ತಾ ವಿಸ್ತಾರ ಮಾಡ್ಕೊಳ್ತಾ ಹೋಗ್ಬೇಕು. ವ್ಯಾಪ್ತಿ ಬೇಕು, ವ್ಯಾಪ್ತಿ ಬೇಕೇ ಬೇಕು. ಈಗ ನಮ್ಮ ಮನೆ ಅಂತಂದ ಮೇಲೆ ಮನೆಗೊಂದು ಗಡಿ ಬೇಕೋ ಬೇಡವೋ, ಒಂದು ಕಾಂಪೌಂಡ್ ಬೇಕೋ ಬೇಡವೋ, ಎಲ್ಲಿವರೆಗೆ ನಮ್ಮ ಮನೆ ಅಂತ ಬೇಕೋ ಬೇಡವೋ. ಈ ತಮಾಷೆ ಹೇಳೋದಾದ್ರೆ ಈಗಿನ ಕಾಲದಲ್ಲಿ ಕೂದಲು ಉದುರೋದು ಬಹಳ ಜಾಸ್ತಿ ಅಲ್ವಾ, ತುಂಬಾ ಕೂದಲು ಉದುರ್ತದೆ ಅಲ್ವಾ. ಅವ್ರಿಗೊಂದು ಸಮಸ್ಯೆ ಅಂತೆ. ಸಮಸ್ಯೆ ಏನಂದ್ರೆ ಎಲ್ಲಿವರೆಗೆ ಮುಖ ತೊಳಿಬೇಕು ಅಂತ ಗೊತ್ತಾಗೋದಿಲ್ಲ ಅವರಿಗೆ ಅಂತ. ಅಂದ್ರೆ ಮುಖ ಎಲ್ಲಿವರೆಗೆ ಅಂತಲೇ ಗೊತ್ತಾಗೋದಿಲ್ಲ ಅಂತ, ಅಲ್ಲಿವರೆಗೂ ಮುಖದ ವ್ಯಾಪ್ತಿ ಅಂತ. ಸರಿಯಾದ ಕ್ರಮದಲ್ಲಿ ವಿಸ್ತಾರ ಆಗ್ಬೇಕು, ಅದೇ ಸೀಮೋಲ್ಲಂಘನ ಅಂದ್ರೆ ಅಂತ. ಆಗಬೇಕಾದ ಕ್ರಮದಲ್ಲಿ ವಿಸ್ತಾರ ಆದ್ರೆ ಅದು ಸೀಮೋಲ್ಲಂಘನ ಅಂತ. ಮೋಕ್ಷವು, ಸೀಮೋಲ್ಲಂಘನ ಅನ್ನೋದು ಮೋಕ್ಷವನ್ನು ಕೂಡ ಸೂಚನೆ ಮಾಡ್ತದೆ ಅಂತ. ಈಗ ನೋಡಿ, ನಮ್ಮ ಆತ್ಮ ನಮ್ಮ ದೇಹಕ್ಕೆ ಸೀಮಿತವಾಗಿದ್ರೆ ದೇಹದ ಸುಖ ದುಃಖಗಳು ಮಾತ್ರ ನಮಗಿರ್ತವೆ, ಸ್ವಾರ್ಥಿಯಾಗಿರ್ತೇವೆ ನಾವು. ನಮ್ಮ ಸುಖ ದುಃಖ ಮಾತ್ರ ನಮಗಿರ್ತದೆ. ಈ ನಮ್ಮ ಆತ್ಮದ ವ್ಯಾಪ್ತಿ ನಮ್ಮ ದೇಹ ಮಾತ್ರ ಆಗಿದ್ದಾಗ ಈ ದೇಹದ ಆಗು ಹೋಗುಗಳು, ಈ ದೇಹದ ಸುಖ ದುಃಖಗಳು, ಇದರ ಸಂಬಂಧಗಳು, ಇದರ ತಂದೆ ತಾಯಿ, ಇದು ಮಾತ್ರ ಸಂಬಂಧ ನಮಗೆ, ಪಕ್ಕಾ ಸ್ವಾರ್ಥ. ಒಂದು ವೇಳೆ ನಮ್ಮ ಆತ್ಮ ವಿಶ್ವಕ್ಕೆ ವಿಸ್ತರಿಸಿದರೆ, ಒಂದು ವೇಳೆ ನಮ್ಮ ಆತ್ಮ ವಿಶ್ವಕ್ಕೆ ವಿಸ್ತರಿಸಿದರೆ ಏನಾಗ್ಬೋದು ಅಂದ್ರೆ ಎಲ್ಲರ ಸುಖ ದುಃಖ ನಮ್ಮದು, ಎಲ್ಲರ ಬಂಧುಗಳು ನಮ್ಮ ಬಂಧುಗಳು, ಎಲ್ಲರ ಕಷ್ಟವೂ ನಮ್ಮ ಕಷ್ಟ, ಎಲ್ಲರ ಸುಖ ನಮ್ಮ ಸುಖ. ಆ ಪರಮಹಂಸರ ಉದಾಹರಣೆ ಕೊಡ್ತೇವೆ ನಾವು ನಿಮಗೆ. ಪರಮಹಂಸರಿಗೆ ಕ್ಯಾನ್ಸರ್ ಆಗಿದ್ದಾಗ ಶಿಷ್ಯರು ಬೇಡ್ಕೊಂಡ್ರು ಪರಮಹಂಸರನ್ನು ಅಂತ, ದೇವಿನ ಒಂದು ಮಾತು ಕೇಳ್ಕೊಳ್ಬಾರ್ದ, ಊಟ ಮಾಡೋಕ್ಕಾಗೋ ಹಾಗೆ ಅಷ್ಟು ಅನುಕೂಲ ಮಾಡ್ಕೊಡೋದು ಕೇಳ್ಕೋಬಾರ್ದ ಅಂತ. ಶಿಷ್ಯರ ಒತ್ತಾಯಕ್ಕೆ ಪರಮಹಂಸರು ದೇವಿಯನ್ನು ಕೇಳಿದ್ರಂತೆ. ಹೀಗೆ ಕೇಳ್ತಾರೆ ಶಿಷ್ಯರು, ಊಟ ಮಾಡೋಷ್ಟು ಅನುಕೂಲ ಮಾಡ್ಕೊಡು ಅಂತ ಕೇಳ್ತಾರೆ, ಏನು ನಿನ್ನ ನಿನ್ನ ಅಭಿಪ್ರಾಯ ಏನು ಅಂತ. ಅದಕ್ಕೆ ದೇವಿ ಹೇಳಿದಂತೆ, ಇಷ್ಟಾರು ಜನರ ಬಾಯಿಂದ ಊಟ ಮಾಡ್ತಿರೋದು ನೀನೇ ಅಲ್ವಾ ಅಂತ, ಎಲ್ಲರ ಬಾಯಿಂದ ನೀನೇ ಊಟ ಮಾಡ್ತಾ ಇಲ್ವಾ. ಒಂದ್ಸರಿ ಜಗ್ಗಂದು ಜಗ್ಗನ್ಸುವಾಗ್ತದೆ ಅಂತ ಈ ಮಾತನ್ನು ಕೇಳಿದಾಗ. ಅಂದ್ರೆ ನಮ್ಮ ದೇಶದ ಸಂಸ್ಕೃತಿ ಅಧ್ಯಾತ್ಮ ಎಷ್ಟು ಆಳ ನೋಡಿ, ಎಷ್ಟು ಸೊಗಸು ನೋಡಿ ಅದು ಅಂತ. ಅದು ಸನ್ಯಾಸ ಅಂತ.
ರಾಮ ಅಂದ್ರೆ ಅದು ವ್ಯಸನೇಶು ಮನುಷ್ಯಾಣ ಭೃಶಂ ಭವತಿ ದುಃಖಿತಃ, ವಾಲ್ಮೀಕಿಗಳ ಮಾತು. ಮನುಷ್ಯಾಣ, ಅವನ ಪ್ರಜೆಗಳು ಮಾತ್ರ ಅಂತಲೂ ಅಲ್ಲ, ಯಾರು ಮನುಷ್ಯರು ಕಷ್ಟಪಟ್ಟರೆ ದುಃಖ ಪಟ್ಟರೆ ಅವನಿಗೂ ದುಃಖ ಆಗ್ತಾ ಇತ್ತು ಅಂತ. ಉತ್ಸವೇ ಪರಿಸಂಪ್ರಾಪ್ತಿ ಪಿತೇವ ಪ್ರೇತುಷ್ಯತಿ. ಯಾರಿದಾದ್ರೂ ಮನೆಯಲ್ಲಿ ಉತ್ಸವ, ಒಂದು ಸಂತೋಷ, ಈಗ ಪುತ್ರೋತ್ಸವ ಅಥವಾ ಯಾವುದೋ ಒಂದು ಹಬ್ಬ, ಒಂದು ಸಂತೋಷ ಸಂದರ್ಭ ಬಂತು ಅಂದ್ರೆ ಪಿತೇವ ಪರಿತುಷ್ಯತಿ, ಸ್ವಂತ ಹೆತ್ತ ತಂದೆ ಸಂತೋಷ ಪಡುವಾಗ ಸಂತೋಷ ಪಡ್ತಾ ಇದ್ದ. ಏನದು ಅಂದ್ರೆ ಸೀಮೋಲ್ಲಂಘನ. ಅದು ರಾಮನ ಆತ್ಮ ರಾಮನ ದೇಹಕ್ಕೆ, ರಾಮನ ರಾಮನ ಒಂದು ಕುಟುಂಬಕ್ಕೆ ಸೀಮಿತ ಅಲ್ಲ ಅದು ಅಂತ, ಇಡೀ ಪ್ರಪಂಚಕ್ಕೆ ವಿಸ್ತರಿಸಿದೆ. ಎಲ್ಲಿ ದುಃಖ ಆದ್ರೂ ಕೂಡ ಮುಟ್ಟುತ್ತದೆ ಅವನಿಗದು ಅಂತ, ಎಲ್ಲಿ ಸುಖ ಆದ್ರೂ ಕೂಡ ಅವನಿಗೆ ತಂಪನಿಸ್ತದೆ ಅಂತ. ಹಾಗೆ ಅವನು ಸಂತ. ದೇಹ ಮಾತ್ರ ತನ್ನ ಇಷ್ಟೇ ವ್ಯಾಪ್ತಿ ಇದ್ರೆ ಅವನು ಸ್ವಾರ್ಥಿ, ಸಂಸಾರಿ. ಅದೇ ಎಲ್ಲರ ಸುಖ ದುಃಖ ನಂದು ಅಂತ ಅನ್ನುವಾಗ ಅವನು ಸಂತ ಅಂತ ಅನ್ಸ್ಕೊಳ್ತಾನೆ. ಮೋಕ್ಷ ಅಂದ್ರೆ ಅದೇ ಅಂತ, ವಿಶ್ವಾತ್ಮನಾಗ್ತಾನೆ ಅವನು. ಇಡೀ ವಿಶ್ವವೇ ಅವನ ಶರೀರ ಆಗ್ತದೆ. ಈ ವಿಶ್ವಕ್ಕೆ ಅವನ ಆತ್ಮವಾಗಿರ್ತಾನೆ, ಜಗತ್ತೇ ಅವನಾಗಿರ್ತಾನೆ, ಜಗತ್ಸರ್ವಂ ಶರೀರ ಅಂತ ಎನ್ನುವ ಹಾಗೆ ಅಂತ. ಹಾಗಾಗಿ ಆ ಮುಕ್ತಿಗೆ ಸೋಪಾನವಾಗಿರ್ತದೆ ಈ ಸೀಮೋಲ್ಲಂಘನ ಎನ್ನುವಂಥದ್ದು. ಆತ್ಮವಿಸ್ತರಣ ಅದು ಅಂತ. ಕಗ್ಗದ ಕವಿ ಒಂದ್ ಕಡೆ ಹೇಳುವ ಹಾಗೆ ಒಲವು ಆತ್ಮವಿಸ್ತರಣ. ಈ ಒಲವು ಬಲವು ಅಂದ್ರೆ ಏನು? ಒಲವು ಪ್ರೀತಿ ಅಂತ ಹೇಳ್ತೇವಲ್ಲ ನಾವೇನದು? ಆತ್ಮವಿಸ್ತರಣ ಅದು ಅಂತ. ನಾವು ಯಾರಲ್ಲಿ ಒಲೆ ಬಿಟ್ಟಿರ್ತೇವೋ ಅವ್ರ ನೋವು ನಮ್ಮ ನೋವಾಗ್ತದೆ ಅಲ್ವಾ? ಅವರ ಕಷ್ಟ ನಮ್ಮ ಕಷ್ಟ, ಅವರ ಸುಖ ನಮ್ಮ ಸುಖ ಆಗ್ತದೆ. ಅಂದ್ರೆ ನಮ್ಮ ಆತ್ಮ ಅಲ್ಲಿದೆ ಅಂತ, ಆತ್ಮದ ವಿಸ್ತರಣೆ ಅದು ಅಂತ. ಗುಹಾ ರಾಮನಿಗೆ ಬಗೆ ಬಗೆಯ ಭಕ್ಷ್ಯಭೋಜ್ಯಗಳನ್ನು ಸಿದ್ಧಪಡಿಸಿಟ್ಟಿರ್ತಾನೆ, ಸೇವನೆ ಮಾಡುವುದನ್ನೆಲ್ಲ ಅಂತ. ಬೇಡ ಅಂತಂದಂತೆ ರಾಮ, ಯಾವುದು ಬೇಡ, ಗಂಗೆಯ ನೀರೊಂದನ್ನು ಕುಡಿದು ನಾನು ಇವತ್ತು ರಾತ್ರಿಯನ್ನು ಕಳೀತೇನೆ. ಏನು ಬೇಡವಾ ಅಂತ. ಏನು ಬೇಡ ಅಂತಿಲ್ಲ, ನನ್ನ ಕುದುರೆಗಳಿಗೆ ನೀನು ಹೊಟ್ಟೆ ತುಂಬ ಹುಲ್ಲೋ ಅಥವಾ ಹುರುಳಿಯೋ ಏನು ಹಾಕ್ಬೇಕು ಅದೆಲ್ಲ ಹಾಕು. ಅವಕ್ಕೆ ಹೊಟ್ಟೆ ತುಂಬಿದಾಗ ರಾಮನಿಗೆ ಹೊಟ್ಟೆ ತುಂಬಿತು. ಆ ಕುದುರೆಗಳಿಗೆ ಹೊಟ್ಟೆ ತುಂಬಿದಾಗ ಏನು ಕಾಡಿಗೆ ತಗೊಂಡೋಗೋ ಕುದುರೆಗಳಲ್ಲ, ಅಲ್ಲಿಗೆ ಮುಕ್ತಾಯ. ಅಲ್ಲಿಂದ ಮುಂದೆ ಅವನು ದೋಣಿಯಲ್ಲಿ ಗಂಗೆಯನ್ನು ದಾಟಿ ಮುಂದಕ್ಕೆ ಅವನು ಕಾಲ್ನಡಿಗೆಯಲ್ಲಿ ಹೋಗಿದ್ದು. ಅಲ್ಲಿಂದ ಮುಂದೆ ಆ ಕುದುರೆಗಳನ್ನು ಬಳಸೋ ಪ್ರಮೇಯವೇ ಇಲ್ಲ ಸದ್ಯದಲ್ಲಿ. ಆದ್ರೆ ಭಾವ ಹೇಗಿದೆ ಅಂದ್ರೆ ಆ ಕುದುರೆಗಳ ಹೊಟ್ಟೆ ತುಂಬಿಸು, ಅದೇನಂದ್ರೆ ಒಲವು ಆತ್ಮ ವಿಸ್ತರಣ ಅಂತ. ನಮಗೆ ಹೀಗಾಗ್ತದ ಅಂತ ನಾವು ಸೀಮೋಲ್ಲಂಘನ ಮಾಡಿ ಇನ್ನೊಬ್ಬರ ದುಃಖವನ್ನು ನಾವು ಅನುಭವಿಸಿ ಅದನ್ನು ಪರಿಹಾರ ಮಾಡ್ಲಿಕ್ಕೆ ನಾವು ಮುಂದಾಗ್ತೇವ. ಮುಂದಾದಾಗ ನೀವು ಸೀಮೋಲ್ಲಂಘನ ಮಾಡಿರ್ತೀರಿ. ಹಾಗಾಗಿ ಈ ಎರಡು ಸಂದೇಶ ನಾವು ಮನಸ್ಸಲ್ಲಿಟ್ಕೊಳ್ಳೋಣ ಅಂತ. ನಾವು ಸೀಮೆ ತಪ್ಪಬಾರ್ದು, ಸೀಮೆ ತಪ್ಪಬಾರ್ದು. ಈಗ ತಾಯಿ ಮಾಡೋ ಕೆಲಸ ತಂದೆ ಮಾಡೋಕ್ ಸಾಧ್ಯ ಇಲ್ಲ.
ತಂದೆ ಮಾಡೋ ಕೆಲಸವನ್ನು ತಾಯಿ ಮಾಡೋಕ್ಕೂ ಸಾಧ್ಯ ಇಲ್ಲ. ಮಗು ಒತ್ತರ ತಾಯಿ ಹಾಲು ಕೊಡ್ಬೇಕು ಹೊರತು ತಂದೆ ಏನು ಮಾಡೋಕ್ ಸಾಧ್ಯ ಇಲ್ಲ. ತಂದೆ ಹೆಚ್ಚು ಒಂದು ತಾಯಿಯನ್ನು ಕರ್ಕೊಂಡ್ ಬರ್ಬೋದು ಹೊರತು ತಾಯಿಯೇ ಹಾಲು ಕೊಡ್ಬೇಕಾಗಿರ್ತಕ್ಕಂಥದ್ದು ಅಂತ. ಹಾಗಾಗಿ ಜನ್ಮ ಕೊಡ್ತಾಳೆ ತಾಯಿ, ತಂದೆ ಆ ಕೆಲಸ ಮಾಡೋಕ್ ಸಾಧ್ಯ ಇಲ್ಲ. ಸೀಮೆಗಳು ಅವೆಲ್ಲ ಅಂತ. ಹಾಗೆ ಕರ್ತವ್ಯಗಳು ಕೂಡ ಹಾಗೆ ಬರ್ತವೆ ಅಂತ. ಅವರವರ ಕರ್ತವ್ಯಗಳನ್ನ ಮಾಡಬೇಕು, ತಪ್ಪಬಾರ್ದು ಎಲ್ಲೂ ಕೂಡ ಅಂತ. ಹಾಗೆ ಅತಿವ್ಯಾಪ್ತಿಯನ್ನು ಮಾಡಬಾರ್ದು. ಇನ್ನೊಬ್ಬನ ಕಾರ್ಯಕ್ಷೇತ್ರಕ್ಕೆ ಮೂಗು ತೂರಿಸಿ ವ್ಯವಸ್ಥೆಯನ್ನು ಹದಗೆಡಿಸಿ ಮಾಡಬಾರ್ದು ಅಂತ. ಯಾವಾಗಲೂ ನಮ್ಮ ಸೀಮೆಯನ್ನು ಅರ್ಥಕೊಂಡು ಒಂದು ಹೆಜ್ಜೆ ಹಿಂದೆ ಇರಬೇಕು ನಾವು. ತಪ್ಪಿಯೂ ಅತಿವ್ಯಾಪ್ತಿಯನ್ನು ಮಾಡಬಾರದು. ಆದ್ರೆ ಸದಾಕಾಲವೂ ಕ್ಷೇತ್ರ ವಿಸ್ತಾರಕ್ಕೆ, ನಮ್ಮ ಮನೋವಿಸ್ತಾರಕ್ಕೆ, ನಮ್ಮ ಬದುಕಿನ ಒಂದು ಆಯಾಮ ಇದೆಯಲ್ಲ ಅದರ ವಿಸ್ತಾರಕ್ಕೆ ಅನವರತವೂ ಪ್ರಯತ್ನಿಸಬೇಕು, ಬಿಡದೆ ಪ್ರಯತ್ನಿಸಬೇಕು. ಎಲ್ಲಿವರೆಗೆ ಅಂದ್ರೆ ಇಡೀ ವಿಶ್ವವೇ ನಾವಾಗುವಲ್ಲಿವರೆಗೆ, ಕ್ಷಿತಿಜದ ಆಚೆಗೆ ನಮ್ಮ ಆತ್ಮ ವಿಸ್ತರಿಸುವವರಿಗೆ, ನಾವು ಬೇರೆ ಎಲ್ಲ ದೇವರು ಬೇರೆ ಎಲ್ಲ ಅಂತ ಆಗುವಲ್ಲಿವರೆಗೆ. ನದಿ ಹೋಗಿ ಸಮುದ್ರವಾಗ್ತದೆ ನೋಡಿ, ಸಮುದ್ರವನ್ನು ಸೇರಿ ಅಲ್ಲಿವರೆಗೆ ಅದೇನದು ಸೀಮೋಲ್ಲಂಘನ. ಅದು ನದಿ ಸಮುದ್ರವನ್ನು ಸೇರ್ತದಲ್ಲ, ಎಷ್ಟು ದೊಡ್ಡ ವ್ಯಾಪ್ತಿ ಬಂತು ನದಿಗೆ. ಅದಕ್ಕಿಂತ ಮೊದಲು ವ್ಯಾಪ್ತಿ ಬಹಳ ಸೀಮಿತವಾಗಿತ್ತು ನದಿಯದ್ದು. ಸಮುದ್ರವನ್ನು ಸೇರಿದಾಗ ಎಷ್ಟು ದೊಡ್ಡ ವ್ಯಾಪ್ತಿ ಬಂತದು ಅಂತ. ಹಾಗಾಗಿ ಈ ಅರ್ಥದ ಸೀಮೋಲ್ಲಂಘನ ಎಲ್ಲರಿಗೂ ಬೇಕು. ಸಣ್ಣ ಸಣ್ಣ ಅರ್ಥದಲ್ಲೂ ಸೀಮೋಲ್ಲಂಘನ ಬೇಕು. ವಿಸ್ತಾರ ಮಾಡಿ ವ್ಯಾಪ್ತಿಯನ್ನು, ವಿಸ್ತಾರ ಮಾಡಿ ವ್ಯಾಪ್ತಿಯನ್ನು ಅಂತ. ಹಾಗೆ ಒಂದು ಗುರಿ ಹಾಕೋಬೇಕು, ಗುರಿಯನ್ನು ಮೀರ್ಬೇಕು, ಗುರಿ ಹಾಕೋಬೇಕು, ಆ ಗುರಿಯನ್ನು ಮೀರ್ಬೇಕು, ಮೀರ್ಬೇಕು, ಗುರಿ ತಪ್ಪಬಾರದು, ಗುರಿಯನ್ನು ಮೀರ್ಬೇಕು ಅಂತ. ಆ ರೀತಿ ನಾವು ವಿಸ್ತಾರ ಮಾಡ್ತಾ ಹೋಗ್ತಕ್ಕಂಥದ್ದು. ಕೊಟ್ಟ ಕೊನೆಯಲ್ಲಿ ಆತ್ಮವಿಸ್ತಾರಕ್ಕೆ ಹೋದಾಗ, ಮೋಕ್ಷದಲ್ಲಿ ಪರ್ಯವಸಾನ ಆದಾಗ ಸೀಮೋಲ್ಲಂಘನ ಅದು ಪರಿಪೂರ್ಣವಾಗ್ತದೆ. ಹಾಗಾಗಿ ಈ ಅರ್ಥದ ಸೀಮೋಲ್ಲಂಘನ ಇಂದಿನ ಸಂದೇಶ ಎಂಬುದಾಗಿ ನೆನಪಿಸಿಕೊಂಡು ನಮ್ಮ ಪಡೀಲು ಮಹಾಬಲ, ಪಡೀಲು ಮಹಾಬಲನ ಬಗ್ಗೆ ಹೇಳೋದಾದ್ರೆ ಆ ನಿರ್ದಿಷ್ಟ ವಿಷಯಗಳಿಲ್ಲ ಅಂತ, ಆದ್ರೆ ತುಂಬಾ ಇದೆ ಹೇಳೋದಕ್ಕೆ. ಆ ರೀತಿ ಒಂದು ಸನ್ನಿವೇಶ ಅದು ಅಂತ. ಪಡೀಲು ಮಾಬನಿಗೆ ಮಹಾಬಲನಿಗೆ ತನ್ನ ಸೀಮೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ. ಎಂದೂ ತನ್ನ ಸೀಮೆಯನ್ನು ದಾಟಿ ಅತ್ತಿತ್ತ ಪಡೀಲು ಮಹಾಬಲ ಹೋಗಿದ್ದಕ್ಕೆ ಒಂದು ಉದಾಹರಣೆ ಇಲ್ಲ. ಇಷ್ಟು ವರ್ಷದ ನಮ್ಮ ಬಾಂಧವ್ಯದಲ್ಲಿ ಸೀಮೆಯನ್ನ ತಪ್ಪಿ ವ್ಯವಹಾರ ಮಾಡಿದ್ದಕ್ಕೆ ಎಲ್ಲೂ ಒಂದು ಉದಾಹರಣೆ ಇಲ್ಲ. ಹಾಗಂತ ತನ್ನ ಸೀಮೆಯ ವ್ಯವಹಾರವನ್ನು ಮಾಡದೇ ಇದ್ದಿದ್ದಕ್ಕೆ, ತನ್ನ ಸೀಮೆಯ ಕರ್ತವ್ಯವನ್ನು ಸೇವೆಯನ್ನು ಮಾಡದೇ ಇದ್ದಿದ್ದಕ್ಕೆ ಸಂದರ್ಭವೇ ಇಲ್ಲ. ಒಂದು ಕೆಲಸ ಕೊಟ್ಟರೆ ಆ ಕೆಲಸ ಮಾಡಿಯೇ ಸಹಿತ, ಇನ್ನೊಂದು ಕೆಲಸದಲ್ಲಿ ಹಸ್ತಕ್ಷೇಪ ಇಲ್ಲ. ಅನಗತ್ಯವಾಗಿ ಎಲ್ಲಿಯೂ ಮೂಗು ತುರಿಸುವುದು, ಕೈ ಹಾಕುವುದು, ಕಾಲು ಹಾಕೋದು ಇಲ್ಲ. ಆದ್ರೆ ತನಗೆ ಕೊಟ್ಟಿದ್ದನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ಎಷ್ಟು ಸಾಧ್ಯವೋ ಅಷ್ಟು ತನ್ನ ಮಾತಿನಲ್ಲಿ ಮಾಬಲನ್ನು ಹೇಳಿದ ಹಾಗೆ ಶಕ್ತಿ ಮೀರಿ ತನ್ನ ಸರ್ವಸ್ವವನ್ನು ಕೊಟ್ಟು ಕೆಲಸ ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಅದು. ಒಬ್ಬ ಶಿಷ್ಯ ಹೇಗಿರ್ಬೇಕು ಅನ್ನೋದಕ್ಕೆ ಅಲ್ಲಿ ಉದಾಹರಣೆ ಇದೆ, ಅದಂತೂ ತುಂಬಾ ಸ್ಪಷ್ಟ. ಒಬ್ಬ ಸದ್ಗೃಹಸ್ಥ ಹೇಗಿರ್ಬೇಕು, ಪಾಪ ಮಾಡದೆ, ಮೋಸ ಮಾಡದೆ, ತಪ್ಪುಗಳನ್ನು ಮಾಡದೆ ಒಬ್ಬ ಗೃಹಸ್ಥ ಹೇಗೆ ಚೆನ್ನಾಗಿರ್ಬೋದು, ತನ್ನ ಕುಟುಂಬವನ್ನು ಸಮೃದ್ಧವಾಗಿ ಇಟ್ಕೊಳ್ಬೋದು, ಎಲ್ಲಿಯೂ ಧರ್ಮವನ್ನ ಅತಿಕ್ರಮಿಸದೆ ತನಗೆ ತಿಳಿದ ಮಟ್ಟಿಗೆ, ತನ್ನ ತಿಳುವಳಿಕೆಯ ಮಟ್ಟಿಗೆ ಎಲ್ಲ ಕಡೆ ಧರ್ಮವನ್ನು ಪರಿಪಾಲನೆ ಮಾಡ್ತಾ ನ್ಯಾಯಾರ್ಜಿತವಾಗಿ ಸಂಪಾದನೆ ಮಾಡಿ ತನ್ನ ಕುಟುಂಬವನ್ನು ಹೇಗೆ ಚೆನ್ನಾಗಿ ಇಟ್ಕೊಳ್ಬೋದು. ಒಂದು ನಿಮ್ಮ ಕಣ್ಮುಂದೆ ಸಮಾಜಕ್ಕೊಂದು ಉದಾಹರಣೆ ಪಡೀಲ್ ಮಹಾಬಲ ಭಟ್ರು ಆ ವಿಷಯದಲ್ಲಿ. ಹಾಗಾಗಿ ಒಬ್ಬ ಒಬ್ಬ ಸದ್ಗೃಹಸ್ಥನಾಗಿ ತನ್ನ ಸೀಮೆಗೆ ನ್ಯಾಯವನ್ನು ಕೊಟ್ಟವನು, ಸೀಮಾತಿಕ್ರಮಣ ಮಾಡದೇ ಇದ್ದವನು, ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಶಿಷ್ಯನಾಗಿ ಎಲ್ಲಿಯೂ ತನ್ನ ಸೀಮೆಗೆ ತನ್ನ ಕರ್ತವ್ಯಕ್ಕೆ ಅಪಚಾರವನ್ನು ಮಾಡಿದೆ. ಮಹಾಬಲಣ್ಣ ಈ ಕೆಲಸ ಆಗಿಲ್ಲ ಅಂತ ಅನ್ನೋ ಶಬ್ದವೇ ಬರದೆ ಎಲ್ಲೂ, ಇಲ್ಯಾಕೆ ಮಹಾಬಲಣ್ಣನ ಪ್ರವೇಶ ಆಯಿತು ಅಂತ ಯಾರು ಹೇಳುವಾಗ ಸಂದರ್ಭವೇ ಬರದೆ ಇಡೀ ಜೀವನ, ಎಷ್ಟು ದೊಡ್ಡ ಜೀವನ ಮಹಾಬಲಣ್ಣ ನಮ್ಮ ಪಡೀಲ್ ಮಹಾಬಲಣ್ಣದು ಕಳೆಯಿತು. ಮೂಲಮಟ್ಟದ ಜವಾಬ್ದಾರಿ ಇದೆ, ಆರೋಗ್ಯ ಇಲ್ಲ, ಬಹಳ ಅಂದ್ರೆ ಸ್ವಲ್ಪ ಆರೋಗ್ಯ ತುಂಬಾ ಕೈಕೊಟ್ಟ ಸಂದರ್ಭ. ಆದ್ರೆ ಪಡೀಲ್ ಮಹಾಬಲನಿಗೆ ತನ್ನ ಆರೋಗ್ಯದ ಬಗ್ಗೆ ಆಲೋಚನೆ ಇಲ್ಲ. ಅದು ಮೂಲ ಮಟ್ಟದ ಕೆಲಸ ಎಲ್ಲ ಏನಾಯ್ತು ಅಂತ, ಸಮಿತಿ ಸಭೆ ಆಯ್ತೋ ಇಲ್ವೋ, ಸಮರ್ಪಣೆಗಳು ಸರಿಯಾಗಿ ಆಗ್ತಾ ಇದೆಯೋ ಇಲ್ವೋ, ಅದು ಒಂದೇ ಯೋಚನೆ, ಬೇರೆ ಯೋಚನೆ ಇಲ್ಲ. ಅದೇನು ಅಂದ್ರೆ ಸೀಮೆಯ ಪ್ರಜ್ಞೆ ಅಂತ. ನನ್ನ ಸೀಮೆ ಅಲ್ಲಿಯವರೆಗಿದೆ, ನಾನು ಮಾಡದೇ ಇದ್ರೆ ಅನ್ಯಾಯ ಮಾಡಿದಂತೆ ಆಗ್ತದೆ, ಕೆಲಸ ಹಿಂದೆ ಬಿಡಬಾರ್ದು ಎನ್ನುವ ಭಾವ ಅಂತ. ತುಂಬಾ ತುಂಬಾ ಸಮಾಜ ಕಲಿಯೋದಕ್ಕೆ ಇದೆ. ಅನೇಕರಿಗೆ ಇಲ್ಲಿ ಪಾಠ ಕಲಿತಕ್ಕಂಥ ವಿಷಯಗಳಿದ್ದಾವೆ. ಪಡೀಲ್ ಮಹಾಭರಣ ಜೀವನ, ಕುಟುಂಬ, ಇಡೀ ಕುಟುಂಬ, ಮಕ್ಕಳು, ಮೊಮ್ಮಕ್ಕಳು, ಹೆಣ್ಮಕ್ಳು, ಅಳಿಯಂದಿರು, ಇಡೀ ಬಳಗ ಇದೆಯಲ್ಲ, ಎಲ್ಲ ಏಕರಸ, ಏನು ಯಾರೊಬ್ಬರ ಭಾವನೆ ಕೂಡ ಆ ಕಡೆ ಈ ಕಡೆ ಇಲ್ಲ, ಎಲ್ಲ ಗುರುಚರಣಕ್ಕೆ ಸಮರ್ಪಿತ ಎನ್ನುವ ಹಾಗಿರ್ತಕ್ಕಂಥ ಒಂದು ಇಡೀ ಒಂದು ಬಳಗ ಬಹಳ ಒಂದು ಆದರ್ಶವಾಗಿದೆ ಅಂತ. ಸಣ್ಣ ಸಣ್ಣ ಮಕ್ಕಳವರೆಗೂ ಕೂಡ ಅಲ್ಲಿ ಎಲ್ಲೂ ಒಬ್ಬರು ಕೂಡ ಒಂದು ಗೆರೆ ಕೂಡ ಆ ಕಡೆ ಈ ಕಡೆ ಇಲ್ಲ, ಎಲ್ಲರೂ ಗುರು ಸನ್ನಿಧಿಯಲ್ಲಿ ಸಮರ್ಪಿತವಾಗಿ ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಹಾಗಾಗಿ ಈ ಈ ಈ ಚಾತುರ್ಮಾಸ್ಯದ ಪ್ರಶಸ್ತಿ ಇದೆಯಲ್ಲ, ಸಮಾಜಕ್ಕೊಂದು ಸಂದೇಶ ಇದು. ಹಾಗಾಗಿ ಪಡೀಲು ಮಹಾಬಲ ಭಟ್ ಮತ್ತು ಕುಟುಂಬವೇ ಒಂದು ಪುಸ್ತಕ. ಆ ಪುಸ್ತಕದಿಂದ ಸಮಾಜ ಸ್ವೀಕಾರ ಮಾಡಬೇಕಾಗಿರ್ತಕ್ಕಂಥ ಸಂದೇಶಗಳು ಪುಟ ಪುಟದಲ್ಲೂ ಕೂಡ ಇದ್ದಾವೆ. ಅದೇನಂದ್ರೆ ಸೀಮೆ, ಅದೇ ಅದು ಅಂತ. ಹಾಗಾಗಿ ಪಡೀಲು ಮಹಾಬಲ, ಮಹಾಬಲನಿಗೆ ಮಹಾಬಲ ಬರಬೇಕು. ನಾವು ಅದೇ ನಮ್ಮ ಹಾರೈಕೆ ಇರ್ತಕ್ಕಂಥದ್ದು. ಇನ್ನೂ ಸೇವೆ ಮಾಡಬೇಕು ತುಂಬಾ. ಹಾಗೆ ಮುಂದಿನ ಪೀಳಿಗೆ ಈಗಾಗಲೇ ಸೇವೆಯಲ್ಲಿ ಇಳಿದಿದೆ. ಗುರುರಾಜ, ಮಹಾಬಲನ ಮಗ ಗುರುರಾಜ ತುಂಬಾ ಒಳ್ಳೆ ರೀತಿಯಿಂದ ಸಂಶೋಧನಾ ಖಂಡದಲ್ಲಿ ಅತ್ಯುತ್ತಮ ಸೇವೆಯನ್ನು ಮಾಡ್ತಾ ಇದ್ದಾನೆ. ಅವನಿಡೀ ಬಳಗವೇ ಮಾಡ್ತಾ ಇದ್ದ ಸೇವೆಯನ್ನ. ಮುಂದಿನ ಪೀಳಿಗೆ ಈ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಮತ್ತು ಮಹಾಬಲನ ಮುಂದಿನ ಜೀವನಕ್ಕೆ ಸೇವೆಗೆ ಮಹಾಬಲ ಒದಗಿ ಬರಬೇಕು. ಅದಕ್ಕೆ ನಮ್ಮ ಪ್ರಾರ್ಥನೆ ರಾಮದೇವರಲ್ಲಿದೆ. ನಿಮ್ಮೆಲ್ಲರ ಪ್ರಾರ್ಥನೆ ಕೂಡ, ಶುಭ ಹಾರೈಕೆ ಕೂಡ ಪಡೀಲು ಮಹಾಬಲ ಭಟ್ರ ಬಗ್ಗೆ ಇರಲಿ ಎಂಬುದಾಗಿ ಆಶಿಸಿ ಈ ಕುಟುಂಬವನ್ನ ಮನಸಾರೆ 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 ಆಶೀರ್ವದಿಸ್ತೇವೆ. ಎಲ್ಲವೂ ಆ ಕುಟುಂಬಕ್ಕೆ ಶ್ರೇಯಸ್ಸಾಗುವಂತೆ ಆಗಲಿ ಎಂಬುದಾಗಿ ಹಾರೈಸಿ ಮೂವತ್ತಾರು ಶ್ರೀ ಸಂದೇಶಗಳು ಕಳೆದ ಮುಗಿದಿವೆ. ಶ್ರೀ ಸಂದೇಶ ಪ್ರಾರಂಭ ಮಾಡಿದ ಮೇಲೆ ಇವತ್ತು ಮೂವತ್ತೇಳನೇದು. ನಮ್ಮ ಸಂತೋಷನಿಗೆ ಇವತ್ತು ಮೂವತ್ತಾರನೇದು ಅಂತ ಏನೋ ಲೆಕ್ಕ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಮೂವತ್ತಾರನೇ ಶ್ರೀ ಸಂದೇಶ ಅಂತ ಹೇಳಿದಾಗ ಬಂದು ಸರಿ ಅಂತಂದು, ಆಮೇಲೆ ಒಂದು ಸ್ವಲ್ಪ ಲೆಕ್ಕ ವ್ಯತ್ಯಾಸ ಆಗಿದ್ದು ಮೂವತ್ತೇಳು ಅಂತ. ನಾವು ಹಿಡಿದು ಲೆಕ್ಕ ಸರಿ ಇದೆ, ಯಾಕೆಂದ್ರೆ ಮೂವತ್ತಾರು ಅಂದ್ರೆ ಸೀಮೆ, ಅದು ಮೂವತ್ತೇಳು ಸೀಮೋಲ್ಲಂಘನ ಅಂತ. ಹಾಗಾಗಿ ಸರಿ ಇದೆ, ಇದಕ್ಕದೇ ಬರ್ಬೇಕಾಗಿರುವಂತದ್ದು. ಮೂವತ್ತೇಳನೇ ಶ್ರೀ ಸಂದೇಶ ಇವತ್ತು. ನಿಮ್ಮೆಲ್ಲರನ್ನು ಮನಸಾರೆ ಹರಿಸಿ ರಾಮ ನಿಮ್ಮನ್ನು ನಿಮ್ಮ ಸೀಮೆಯಲ್ಲಿ ಚೆನ್ನಾಗಿಟ್ಟಿರ್ಲಿ ಮತ್ತು ನಿಮ್ಮ ಸೀಮೆಯನ್ನು ಅನವರತ ವಿಸ್ತರಿಸಿ ತನ್ನವರೆಗೂ ನೀವು ಸಲ್ಲುವಂತೆ ಮಾಡಿಕೊಳ್ಳಲಿ ಎಂಬುದಾಗಿ ಹರಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.